ನಮಸ್ಕಾರ, republic Kannada ಡಿಜಿಟಲ್ ನ್ಯೂಸ್ಗೆ ಸ್ವಾಗತ. ನಾನು ಹೇಮಾ. ಚಿನ್ನ ಮತ್ತು ಬೆಳ್ಳಿ ದರ ಮತ್ತೆ ಜನರನ್ನ ಬೆಚ್ಚಿ ಬೀಳಿಸೋ ಮಟ್ಟಕ್ಕೆ ಏರಿಕೆ ಆಗ್ತಾ ಇದೆ. ಮದುವೆ ಸೀಸನ್ ಹಾಗೂ ಜಾಗತಿಕ ಮಾರುಕಟ್ಟೆಯ ಬದಲಾವಣೆಗಳು ಭಾರತದ ಮೇಲೂ ನೇರವಾಗಿ ಪರಿಣಾಮವನ್ನ ಬೀರ್ತಾ ಇವೆ ಅಂತಾನೆ ಹೇಳ್ಬೋದು. ಆಭರಣ ಪ್ರಿಯರಿಗೆ ಗೋಲ್ಡ್ ರೇಟ್ ಏರಿಕೆ ಶಾಕ್ ಅನ್ನ ನೀಡಿದೆ. ಕಳೆದ 10 ದಿನಗಳ ದರವನ್ನ ಗಮನಿಸಿದ್ರೆ ನವೆಂಬರ್ 27ರಂದು ಇಳಿಕೆ ಕಂಡಿದ್ದ ಚಿನ್ನದ ಬೆಲೆ ನವೆಂಬರ್ 28 ಜೊತೆಗೆ 29ರಂದು ಸತತವಾಗಿ 2 ದಿನಗಳ ಕಾಲ ಏರಿಕೆಯಾಗಿದೆ. ಕಳೆದೆರಡು ದಿನಗಳಿಂದ ಬಂಗಾರದ ಬೆಲೆ ಗಗನಕ್ಕೇರಿದೆ ವೀಕ್ಷಕರೇ. ವಿಶೇಷವಾಗಿ ಇದೀಗ ಮದುವೆ ಸೀಸನ್ ಬೇರೆ. ಈ ಟೈಮ್ನಲ್ಲಿ ಚಿನ್ನದ ಬೆಲೆ ಏರಿಕೆ ಆಗ್ತಿರೋದು ಗ್ರಾಹಕರಿಗೆ ಹೆಚ್ಚುವರಿ ಹೊರೆ ಉಂಟು ಮಾಡಿದೆ. ಯಾಕಪ್ಪ 2 ದಿನದಿಂದ ಈ ಗೋಲ್ಡ್ ರೇಟ್ ಏರಿಕೆ ಆಗ್ತಾ ಇದೆ ಅಂತ ಸಾಕಷ್ಟು ಅನುಮಾನ ಮೂಡಿವೆ. ಯಾಕಂದ್ರೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿನ ಬದಲಾವಣೆ ಜೊತೆಗೆ ಸ್ಥಳೀಯ ಬೇಡಿಕೆಯ ಹೆಚ್ಚಳದಿಂದಾಗಿ ಬಂಗಾರದ ಬೆಲೆಯಲ್ಲಿ ಭಾರೀ ಪ್ರಮಾಣದ ಏರಿಕೆ ಕಂಡು ಬರ್ತಾ ಇದೆ. ಇನ್ನ ಪ್ರಸ್ತುತವಾಗಿ 22 ಕ್ಯಾರೆಟ್ ಚಿನ್ನದ ಬೆಲೆ, 22 ಕ್ಯಾರೆಟ್ ಚಿನ್ನದ ಬೆಲೆಯನ್ನ ನೋಡೋದಾದ್ರೆ ಪ್ರತಿ ಗ್ರಾಮ್ಗೆ 11,900 ರೂಪಾಯಿ ಆಗಿದೆ ವೀಕ್ಷಕರೇ. ಒಂದ್ ವೇಳೆ ನೀವೇನಾದ್ರೂ 10 ಗ್ರಾಮ್ ಆಭರಣವನ್ನ ತಗೋತೀನಿ ಅಂದ್ರೆ ಸುಮಾರು 1,19,000 ರೂಪಾಯಿಯನ್ನ ಕೊಡಬೇಕಾಗತ್ತೆ. ಇದರ ಜೊತೆ ಮೇಕಿಂಗ್ ಚಾರ್ಜ್, GST ಸೇರಿ ಮತ್ತಷ್ಟು ದರ ಹೆಚ್ಚಾಗಬಹುದು. ಇನ್ನು ಹೂಡಿಕೆದಾರರು ಹೆಚ್ಚಾಗಿ ಇಷ್ಟಪಡುವಂತ 24 ಕ್ಯಾರೆಟ್ ಶುದ್ಧ ಚಿನ್ನ ಈ ದರದಲ್ಲೂ ಕೂಡ ಭಾರೀ ಪ್ರಮಾಣದ ಏರಿಕೆಯಾಗಿದೆ. ಯಾಕಂದ್ರೆ ಈ ಗೋಲ್ಡ್ನಲ್ಲಿ ಇನ್ವೆಸ್ಟ್ ಮಾಡೋರು ಏನಿರ್ತಾರೆ, ಇವರು ಖರೀದಿಸೋದೇ 24 ಕ್ಯಾರೆಟ್ ಬಂಗಾರವನ್ನ. ಈ 24 ಕ್ಯಾರೆಟ್ ಗೋಲ್ಡ್ ಪ್ರತಿ ಗ್ರಾಮ್ಗೆ 12,982 ರೂಪಾಯಿ ಆಗಿದೆ. ಇನ್ನು 10 ಗ್ರಾಂ ಅಪರಂಜಿ ಚಿನ್ನದ ಬೆಲೆ 1,29,820 ರೂಪಾಯಿ ಆಗುತ್ತೆ. ಇನ್ನು ಇತ್ತೀಚೆಗೆ ಈ 18 ಕ್ಯಾರೆಟ್ ಗೋಲ್ಡ್ ಅಂತ ಏನು ಹೇಳ್ತೀವಿ, ಈ 18 ಕ್ಯಾರೆಟ್ ಚಿನ್ನ ಕೂಡ ಹೆಚ್ಚು ಬಳಕೆಯಲ್ಲಿ ಬರ್ತಾ ಇದೆ. ಯಾಕಂದ್ರೆ ವಜ್ರಾಭರಣಗಳಲ್ಲಿ, ಪ್ಲಾಟಿನಂ ಆಭರಣಗಳಲ್ಲಿ ಹೆಚ್ಚಾಗಿ ಈ ಚಿನ್ನವನ್ನ ಗಟ್ಟಿಗೊಳಿಸೋಕೆ ಬಳಸಲಾಗುತ್ತೆ. 1 ಗ್ರಾಂ 18 ಕ್ಯಾರೆಟ್ ಚಿನ್ನದ ದರ ಇದೀಗ 9,737 ರೂಪಾಯಿ ಇದೆ. ಇದೆಲ್ಲ ಚಿನ್ನದ ದರದ ಏರಿಕೆಯನ್ನ ನೋಡಿದ್ವಿ. ಈಗ ಬೆಳ್ಳಿ ಕೂಡ ನಿರಂತರವಾಗಿ ಏರಿಕೆ ಆಗ್ತಾನೆ ಇದೆ. ಇತ್ತೀಚೆಗೆ ಬೆಳ್ಳಿಗೆ ಕೂಡ ತುಂಬಾ ಡಿಮ್ಯಾಂಡ್ ಬಂದಿದೆ ಅಂತಾನೆ ಹೇಳ್ಬೋದು. ಕೇವಲ ಒಂದೇ ದಿನದಲ್ಲಿ ಪ್ರತಿ ಕೆಜಿ ಬೆಳ್ಳಿ ದರ 9,000 ರೂಪಾಯಿ ಏರಿಕೆಯಾಗಿದೆ. ಪ್ರತಿ ಕೆಜಿ ಬೆಳ್ಳಿಗೆ 1,73,000 ರೂಪಾಯಿ ಆಗಿದೆ ವೀಕ್ಷಕರೇ. ಈ ಚಿನ್ನ ಹಾಗೂ ಬೆಳ್ಳಿ ದರದ ಏರಿಕೆ ಮಧ್ಯೆ ಒಂದು ಗುಡ್ ನ್ಯೂಸ್ ಸಿಗ್ತಾ ಇದೆ ಅಂತಾನೆ ಹೇಳ್ಬೋದು. ಎಸ್, ಯಾಕಂದ್ರೆ ಶೀಘ್ರದಲ್ಲೇ ದರ ಇಳಿಕೆ ಆಗಲಿದೆ ಅನ್ನೋ ಮಾಹಿತಿ ಲಭ್ಯವಾಗಿದೆ.
ಅದರಲ್ಲೂ ಎಲ್ಲರ ಹಾಟ್ ಫೇವ್ರೇಟ್ ಗೋಲ್ಡ್ ರೇಟ್ ಕಮ್ಮಿ ಆಗುತ್ತೆ ಅಂದರೆ ಕೇಳಬೇಕಾ? ಅದರಲ್ಲೂ ಮಹಿಳೆಯರಂತೂ ಫುಲ್ ಖುಷಾಗ್ತಾರೆ. ಇಷ್ಟು ದಿನ ಕಮ್ಮಿ ಆಗದಿರೋ ಗೋಲ್ಡ್ ರೇಟ್ ಅದು ಹೇಗಪ್ಪ ಈಗ ಕಮ್ಮಿ ಆಗುತ್ತೆ ಅಂತ ನಿಮಗೆ ಅನ್ನಿಸ್ಬಹುದು. ಸಾಧ್ಯ ಇದೆ. ಯಾಕಂದ್ರೆ ಅಮೆರಿಕದ ಫೆಡರಲ್ ರಿಸರ್ವ್ ಏನಿದೆ, ಡಿಸೆಂಬರ್ 9, 10ರಂದು ಬಡ್ಡಿ ದರ ಇಳಿಕೆ ಮಾಡುವಂತ ಸೂಚನೆಯೊಂದನ್ನು ನೀಡಿದೆ. ಡಾಲರ್ ಮತ್ತು ಬಾಂಡ್ಗಳ ಬೇಡಿಕೆ ಕಡಿಮೆ ಆಗ್ತಾ ಇದ್ದಂತೆ ಹೂಡಿಕೆದಾರರೇನಿದ್ದಾರೆ ಚಿನ್ನದ ಕಡೆ ಮುಖ ಮಾಡ್ತಾ ಇದ್ರು. ಹೀಗಾಗಿ ಚಿನ್ನದ ದರ 2 ದಿನಗಳಲ್ಲಿ 4%ರಷ್ಟು ಏರಿಕೆಯಾಯಿತು. ಇದರ ಎಫೆಕ್ಟ್ ಭಾರತದ ಮೇಲೂ ಆಗಿದೆ. 22 ಮತ್ತು 24 ಕ್ಯಾರೆಟ್ ಚಿನ್ನದ ಬೆಲೆ ಕೂಡ ಏರಿಕೆಯಾಗಿದೆ. ಈಗಾಗಲೇ ಏರಿಕೆಯಲ್ಲಿದ್ದ ಚಿನ್ನ ಮತ್ತಷ್ಟು ದುಬಾರಿಯಾಗಿರೋದು ಖರೀದಿದಾರರಿಗೆ ದೊಡ್ಡ ಆಘಾತ ನೀಡಿದೆ ಅಂದರೆ ಸುಳ್ಳಾಗೋದಿಲ್ಲ. ಇದೆಲ್ಲ ಒಂದು ಕಡೆಯಾದರೆ ಭಾರತದಲ್ಲಿ 25,000 ಟನ್ ಚಿನ್ನ ಇದೆ. ಹೌದು ವೀಕ್ಷಕರೇ, ಭಾರತದಲ್ಲಿ ಒಂದಲ್ಲ ಎರಡಲ್ಲ, ಬರೋಬ್ಬರಿ 25,000 ಚಿನ್ನ ಇದೆ ಅಂದರೆ ನಿಜಕ್ಕೂ ಎಲ್ಲರಿಗೂ ಆಶ್ಚರ್ಯ ಆಗುತ್ತೆ. ಇಷ್ಟೆಲ್ಲ ಇದ್ರೂ ಕೂಡ ಭಾರತ ಯಾಕೆ ಚಿನ್ನದ ಬೆಲೆಯನ್ನ ಡಿಸೈಡ್ ಮಾಡೋಕೆ ಸಾಧ್ಯವಾಗ್ತಿಲ್ಲ? ಇದು ನಮ್ಮನ್ನೆಲ್ಲ ಕಾಡ್ತಾ ಇರೋ ಒಂದು ಸಾಮಾನ್ಯ ಪ್ರಶ್ನೆ. ಆದರೆ ಇಂಡಿಯಾಗೆ ಇದೊಂದು ಪವರ್ ಸಿಕ್ಕರೆ ಸಾಕು, ಗೋಲ್ಡ್ ರೇಟ್ ದಿಢೀರಂತ ಇಳಿಕೆಯಾಗುತ್ತೆ. ಯಾವುದಪ್ಪ ಅದು ಅಂತ ಪವರ್? ಇದುವರೆಗೂ ನಾವು ಕೇಳೇ ಇಲ್ಲ, ಇವರು ಸುಳ್ಳು ಹೇಳ್ತಿರಬಹುದು ಅನ್ಕೊಂಡ್ರೆ ಈ ಮಾಹಿತಿಯಿಂದ ನಿಮ್ಮ ಡೌಟ್ ಕ್ಲಿಯರ್ ಆಗುತ್ತೆ. ಅದೇನಪ್ಪ ಅಂದ್ರೆ, ವಿಶ್ವದ ಅತಿ ಹೆಚ್ಚು ಚಿನ್ನವನ್ನ ಆಮದು ಮಾಡ್ಕೊಳ್ಳೋದ್ರಲ್ಲಿ ಭಾರತ ಕೂಡ ಒಂದು. ನಮ್ಮ ದೇಶದಲ್ಲಿ ಹೆಚ್ಚಿನ ಪ್ರಮಾಣದ ಚಿನ್ನ ಇದ್ರೂ ಕೂಡ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಚಿನ್ನದ ಬೆಲೆಯನ್ನ ನಿರ್ಧರಿಸೋ ಶಕ್ತಿ ನಮಗಿಲ್ಲ. ಆದರೆ ಭವಿಷ್ಯದಲ್ಲಿ ನಾವು ಕೂಡ ಗೋಲ್ಡ್ ರೇಟ್ ನಿರ್ಧರಿಸೋ ಸಾಧ್ಯತೆ ಇದೆ ಅಂತ ತಜ್ಞರು ಹೇಳ್ತಿದ್ದಾರೆ. ನಮ್ಮದೇ ಆದ ಚಿನ್ನ, ಅದರಲ್ಲೂ ವಿಶೇಷವಾಗಿ ನಮ್ಮ ದೇಶದಲ್ಲಿ ಗಣಿಗಾರಿಕೆ ಮಾಡಿದಂಥ ಚಿನ್ನ ಜಾಗತಿಕ ಮಾರುಕಟ್ಟೆಯಲ್ಲಿ ಭಾರತದ ಸ್ಥಾನಮಾನವನ್ನು ಹೆಚ್ಚಿಸುವಲ್ಲಿ ಪ್ರಮುಖ ಪಾತ್ರವನ್ನ ನಿರ್ವಹಿಸುತ್ತೆ. ಮುಂದಿನ 10 ವರ್ಷಗಳಲ್ಲಿ ದೇಶೀಯ ಗಣಿಗಳು ದೇಶದ ಚಿನ್ನದ ಅವಶ್ಯಕತೆಯ ಸುಮಾರು 20% ಒದಗಿಸಲು ಸಾಧ್ಯವಾಗುತ್ತೆ ಅಂತ ತಜ್ಞರು ಅಂದಾಜಿಸಿದ್ದಾರೆ. ದೇಶದಲ್ಲಿ ಚಿನ್ನದ ಗಣಿಗಾರಿಕೆ ಏನಾದರೂ ಹೆಚ್ಚಾದರೆ ಅದು ಭಾರತೀಯ ಚಿನ್ನಕ್ಕೆ ವಿಶೇಷ ಗುರುತನ್ನ ಕೊಡುತ್ತೆ. ಜೊತೆಗೆ ಲಕ್ಷಾಂತರ ಜನರಿಗೆ ಉದ್ಯೋಗಗಳನ್ನು ಒದಗಿಸುತ್ತೆ. ಇಷ್ಟೇ ಅಲ್ಲ, ಭಾರೀ ವಿದೇಶಿ ಹೂಡಿಕೆ ಸಾಧ್ಯತೆ ಕೂಡ ಇದೆ. ಆದರೆ ಪ್ರಸ್ತುತ ನಮ್ಮ ದೇಶದಲ್ಲಿ ದೊಡ್ಡ ಚಿನ್ನದ ಗಣಿಗಳ ಕೊರತೆ ಇದೆ. ಅಷ್ಟೇ ಅಲ್ಲ, ಚಿನ್ನದ ಬ್ಯಾಂಕಿಂಗ್ ವ್ಯವಸ್ಥೆ ಕೊರತೆ ಕೂಡ ಇದೆ. ಹೀಗಾಗಿ ಭಾರತ ಚಿನ್ನದ ಬೆಲೆ ನಿಗದಿಪಡಿಸಲು ಸಾಧ್ಯವಾಗ್ತಾ ಇಲ್ಲ.
ಮುಂಬರೋ ದಿನಗಳಲ್ಲಿ RBI ಮತ್ತು ಬ್ಯಾಂಕಿಂಗ್ ಸುಧಾರಣೆಗಳೊಂದಿಗೆ ಭಾರತ ಚಿನ್ನದ ಬೆಲೆಗಳನ್ನು ನಿಗದಿಪಡಿಸೋ ದೇಶಗಳ ಪಟ್ಟಿಗೆ ಸೇರುತ್ತೆ ಅನ್ನೋದು ತಜ್ಞರ ಅಭಿಪ್ರಾಯ. ಮುಂದಿನ 2-3 ವರ್ಷಗಳಲ್ಲಿ ಭಾರತ ಜಾಗತಿಕ ಆಭರಣ ಕೇಂದ್ರವಾಗೋದಂತೂ ಖಚಿತ ಅಂತ ಹೇಳ್ತಿದ್ದಾರೆ. ಆದಷ್ಟು ಬೇಗ ಭಾರತ ಈ ಸಾಧನೆ ಮಾಡಲಿ, ಚಿನ್ನದ ಬೆಲೆ ಕಡಿಮೆ ಆಗಲಿ ಅಂತ ಅದೆಷ್ಟೋ ಜನ ವಿಶ್ ಮಾಡ್ತಿದ್ದಾರೆ ಅಂದರೆ ತಪ್ಪಾಗಲ್ಲ. ಇದಾಗಿತ್ತು ಇವತ್ತಿನ ಡಿಜಿಟಲ್ ಸ್ಪೆಷಲ್. ನೋಡ್ತಾ ಇರಿ republic kannada, ಇದು ನಿಮ್ಮ ಧ್ವನಿ.